ರೊಕ್ಕ ರೂಪಾಯಿ ಇತ್ತಂದ್ರ ಫುಲ್ ಮಜಾ ಮಾಡ್ತಾರ. ರೊಕ್ಕ ಖಾಲಿ ಆದ್ಮೇಲ ನಾವ್ ಎಲ್ರ ದೇನಿ ಮಾಡ್ಕೋತ ಅಡ್ಡಾಡಕತ್ತೀವಿ ಅಂದ್ರೆ ನಿತ್ತ ಮೋಜಾ ನೋಡಿ ಮಕ್ಕಳ್ರಿ ಇವ್ರು. ನಿತ್ತ ಮೋಜಾ ನೋಡು ಮಕ್ಕಳ ಅದಾರ್ರಿ ಇವ್ರು. ಹಗರ ತಿಳ್ಬ್ಯಾಡ್ರಿ. ರೊಕ್ಕ ರೂಪಾಯಿ ಇದ್ದಾಗ ನನ್ನ ಜೋಡಿ ಏನು ಮಾತಾಡ್ಬೇಕಂದಿ? ಮಾತಾಡ, ಒಂದ್ ಡೈಲಾಗ್ ಬಿಡು ಹುಡುಗಿಯರ ಪರವಾಗಿ ನೋಡೋಣ.
ಅಣ್ಣಾರ, ನಾವೇನ ಅಂತ ಹುಡುಗಿಯರಿಲ್ಲ.
ರೊಕ್ಕ ರೂಪಾಯಿ ಇದ್ದಾಗ ಮಾಡ್ತಾರ ಮೋಜಾ, ಬ್ಯಾಡದ ಮ್ಯಾಗ ನಿಂತ ನೋಡ್ತಾರ ಮೋಜಾ. ರೊಕ್ಕ ರೂಪಾಯಿ ಇದ್ದಾಗ ಮಾಡ್ತಾರ ಮಜಾ, ಬ್ಯಾಡದ ಮ್ಯಾಗ ನಿಂತ ನೋಡ್ತಾರ ಮೋಜಾ. ಇವರು ಮರಿತಾರ. ಹೆಂಗ ಮರಿತಾರಪ್ಪ ಅಂದ್ರ ಒಮ್ಮೆ ಮರೆಯಂಗಿಲ್ಲ, ಒಮ್ಮೆ ಮರೆಯಂಗಿಲ್ಲ ಇವರು. ಸಟ್ನ ಸರದ್ರ ಎಲ್ಲ ಊರ್ಲಾಕೊಂಡ್ ಸಾತ್ಗಿದ್ದಾನ, ನಮ್ಮ ನಿಮ್ ತಕ ಬಂದಿತ್ತ ಅದ ಕೇಸ ಅನ್ನೋ ಲೆಕ್ಕಕ್ಕಿರ್ತಾರ ಇವ್ರು. ಸಟ್ನ ಸರದ್ರ ಎಲ್ರ ಊರ್ಲಾಕೊಂಡ್ ಸಾತ್ಗಿತ್ತಾನ, ನಮ್ಮ ಮನಿ ತಕ ಕೇಸ್ ಬಂದಿತ್ತ ಅಂದ್ರ ಅವ್ರು ಸೇಫ್ಟಿ ಕಾಪಾಡ್ಕೊಳ್ತಾರ್ರಿ ಇವ್ರ. ಹೆಂಗ ಮರಿತಾರ ಅಂದ್ರ ಹೇಳ್ತೇನ್ರಿ. ಮರಿತಾರ ಹೆಂಗರೆ ಮರಿತಾರ, ಮರಿತಾರೋ ಮರಿತಾರೋ ಹೆಂಗರೆ ಮರತ ಇರ್ತಾರೋ, ಜೀವನಾನ ಅಳಗಲ ಬಡದ ಏನು ಅರಿತಂಗ ಇರ್ತಾರೋ. ಸರಿತಾರೋ ಸರಿತಾರೋ ಸಾವಕಾಶ ಸರಿತಾರೋ, ಪಟ್ಟಣ ಸರದ್ರ ಸಾಯ್ತಾನಂತ ಸಣ್ಣಂಗಿ ಸರಿತಾರ. ಹೋತೋ ಹೋತೋ ಕಾಲ ಹದಗೆಟ್ಟ ಹೋತೋ, ಫ್ಯಾಷನ್ಕ್ಕಾಗಿ ಪ್ರೀತಿ ಮಾಡುದು ಬಂತು. ಈಗಿನ ಹುಡುಗಿಯರಿಗೆ ಪ್ರೀತಿ ಪ್ರೇಮ ಅನ್ನೋದು ಏನಾಗೈತೆ ಗೊತ್ತನ್ರಿ? ಫ್ಯಾಷನ್. ಲವ್ ಮಾಡೋ ಹುಡುಗ ಹೊಯ್ಕೋತ ಹೋಗ್ಲಿ ಕರೆ, ಫ್ಯಾಷನ್ಗೆ ಪ್ರೀತಿ ಮಾಡೋದು. ಆಕಿ ಗೆಳತಿ ಅನ್ಬೇಕ, ನೀನು ನಿನ್ನ ಲವ್ವರ್ ಎಟ್ ಚಂದ ಅದಾನ, ನೀನ್ ಎಟ್ ಚಂದ ನೋಡ್ಕೊಳತಾನ. ಎಲ್ಲಾರ ಒಂದ್ ಮಾತು ಏನ್ರ ಕೆಟ್ಟದ್ ಮಾತಾಡಿಲ್ಲ ಅಂದ್ರ ಹಚ್ಚು ಚುಚ್ಚು ಮಂದಿ ಕಿವಿ ಕೊಟ್ಟು ಬಿಡ್ತೈತೆ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಕೊಂಡಿ ಯಾಕ ತಲೆಗೆ, ಸುಳ್ಳಂತ ಸೊಟ್ಟಂತ ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಬಲಿಗೆ. ಸಿಗರೇಟ್ ಸೇತೀನಿ ನೀನು ಸೇತೀನಿ ಅದು ನಿನಗೂ ಗೊತ್ತೈತಿ, ರೊಕ್ಕಿನ್ಯಾವನ ಅಲ್ಲ ರೊಕ್ಕಿನ್ಯಾವನ ಅಲ್ಲ ಬಡತನ ಬಾಳೈತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಆದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾಗಿ ಬೆರೆದೀಲೆ. ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರೊಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಗೋದುಗುದಿ ಗುರುಪೀಲೆ. ಇಷ್ಟೆಲ್ಲ ಆದ ಮ್ಯಾಗ ನೀವಾವಕಿ ಹೋಗ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮ್ಯಾಗ, ಸಿಟ್ಟಿಲ್ಲ ನಿನ್ನ ಮ್ಯಾಗ, ಇರು ನೀನು ಚಂದಂಗ. ಮರ್ಯಾದಿ ಕಳಿಯಾಕ ಅವೇ ಬಾಲಿ ಅವೇ ಮರ್ಯಾದಿ ಕಳಿಯಾಕ ನಿಂತರ ನನಗಲ್ಲ ಬಾಳು ತಿನ್ನದಗದ ಸುಮ್ಮ ಬಿಟ್ಟನ ತಿಳದ. ಯಾಕೆ ಸುಮ್ಗಪ್ಪಗಿನಿ, ಯಾಕಪ್ಪಗಿನಿ? ನನ್ನಂತ್ರ ಬಿಟ್ಟು ಹೋಗಿ. ನಾವು ತ್ಯಾಗ ಮಾಡಿಬಿಡ್ತೀವಿ, ನಾವು ತ್ಯಾಗಮಯಿಗಳು ಹುಡುಗರು. ಮರ್ಯಾದೆ ಕಳಿಯಾಕ ನಿಂತರ ನನಗಲ್ಲ ಬಾಳು ದಿನ ದಗದ ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಿಮ್ಮವನ ಮಾಡತಿ ಸಂಸಾರ. ಬಾಗಿಲೆ ಇಟ್ಟದಾರ ಗಿಂಡಿ ಕನಲ್ಲ ಅನುಸಾರ. ಬಾಗಿಲೆ ಇಟ್ಟದಾರ ಗಿಂಡಿಗೆ ಕಲ್ಲ ಉಗಿತಾರ. ಮೋಸ ನಾ ಮಾಡಿಲ್ರಿ, ಮೋಸ ಮಾಡಿದ ಕಿಕ್ಕಿ. ತ್ರಾಸ್ ಪಡ್ಕೊಳ್ಳವ ಯಾರ? ಹುಡುಗ, ಹುಡುಗರು.
ನಾವ್ ಮೋಸ ಮಾಡಿಲ್ರಿ ಅಣ್ಣಾರಿ. ಮೋಸ ಹೆಂಗ್ ಮಾಡ್ರಿ ಅಂತ ಹೇಳ್ತೀರಿ ನೀವು.
ಮೋಸ ಮಾಡಿಲ್ರಿ ಅಣ್ಣಾರಿ. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ. ಕನಸ ಕಂಡ ಜೀವ ವೀರು ಮರಗ ಕತ್ತನಲ್ಲೋ, ಕನಸ ಕಂಡ ಜೀವ ವೀರು ಮರಗ ಕತ್ತನಲ್ಲೋ. ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಏ ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ. ಇನ್ನು ಕಡೆ ಎಲ್ಲಿ ಬಂದಿದ್ದು? ಮಾಡದ ಮೋಸಕ್ಕೆ ತ್ರಾಸ ನಾವು ಅನುಭವಿಸಾತೀವಿ. ಯಾರ? ಹುಡುಗರು ಅನುಭವಿಸಾತೀವಿ. ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲಿ ತಿರ್ಗವನ ತಿರ್ಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವೆ ಆಗಿದ ಮ್ಯಾಲ ಹೊಸದಾಗಿ ಹಾದಿ ಹೊಸ ಸೀರಿ ಉಟ್ಟ. ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂಡು ಸಿರಿ ಬಂತ ನಗಂತ.
ಸಿಕ್ಕಾನಂತೇಳಿ ಸಟ್ನ ಹಿಡ್ಕೊಂಡ್ಬಿಟ್ಟಿ. ಮೂರ್ತಲಿ ಗಂಟ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದಷ್ಟ. ಊರ ಬಿಟ್ಟ ದೂರಕ ಬಂದಿನಿ ಮಂದಿ ಕಣ್ಣಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಿಮ್ಮವನ ಮಾಡತಿ ಸಂಸಾರ. ಮಾಡದ ಮೋಸಕ ಆಗುವ ತ್ರಾಸಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲಿ ತಿರುಗವನ ತಿರುಗಂಗ ಮಾಡ್ಯಾಳು ಗಡ್ಡ ಮೀಸಿ ಬಿಟ್ಟ. ಸಕ್ಕಾನ ಅಂತ ಸಟ್ನ ಹಿಡ್ಕೊಂಡ್ಲು ಸಿರಿವಂತನ ಗೊಟ್ಟ. ಮೂರ್ತಲಿ ಗಂಟ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ, ಬಡವನ ಪ್ರೀತಿಗೆ, ಬಡವನ ಪ್ರೀತಿಗೆ, ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದಷ್ಟ. ಊರ ಬಿಟ್ಟ ದೂರಕ ಬಂದಿನಿ ಮಂದಿ ಕಣ್ಣಗ ನಟ್ಟ. ಏನ್ ಮಾಡೀವ್ ನಾವು? ಕಡೆ ಕೈಕ್ಯಾರ ಚಂದ ಇರ್ಲತ್ತೇಳಿ ಮಂದಿ ಕಣ್ಣಾಗ ನಟ್ಟ ಊರು ಬಿಟ್ಟು ಹೊರಗೆ ದೂರ ಬಂದೀವ್ ನಾವು. ಹಾ.
ಗಂಡ್ಮಕ್ಳು ಚಂದ ಇದ್ರ ಹೆಣ್ಮಕ್ಳು ಚಂದ ಇರ್ತಾರ. ಗಂಡ್ಮಕ್ಳು ಚಂದ ಇರ್ಲಿಲ್ಲ ಅಂದ್ರೆ ಹೆಣ್ಮಕ್ಳು ಹೆಂಗ್ ಚಂದ ಇರ್ತಾರ ಹೇಳ?
ಅವಿ ಅವಿ, ಒಂದ ನಿಮಿಷ. ಒಬ್ಬರ ಜೋಡಿ ನೀ ಸುದ್ದಿ ಅಂದೆ ಅಂದ್ರ ನಾ ಯಾಕ ಆಕಿನ ಆಕಿನ ನೋಡ್ಕೊತ ಹೋಗ್ತೀನಿ? ಒಂದ್ ನಿಮಿಷ ಅವಿ, ಅವಿ, ಒಂದ್ ನಿಮಿಷ. ಒಬ್ಬರ ಜೋಡಿ ನೀ ಎತ್ತಾಗಿ ನೀ ಲವ್ ಮಾಡಕತ್ತಿದ್ದೆ ಅಂದ್ರ ನಾ ಯಾಕೆ ಬ್ಯಾರೆದವಕಿನ್ ನೋಡ್ತಿದ್ನಿ? ಒಂದ ಹಾಡ ಆಡ್ಬಿಟ್ರೆ ನಾ ಅವಾಗ ಒಬ್ಬರ ಜೋಡಿ ನೀ ಎತ್ತಾಗಿ ಇರುದ ಕಲಿಯ ಮೊದಲ, ಬಾಯೈತಿ ಅಂತ ಮಾತಾಡಿದ ಮತ ಮಾಡಬ್ಯಾಡ ಬದಲ. ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ. ಸೌದತ್ತಿಗೆ ಯಾಕೆ ಕರ್ಕೊಂಡು ಹೋಗ್ಕನ ತನ್ಯ? ಸುಮ್ಮ ಸುಮ್ಮ ಅಲ್ಲ, ಸುಮ್ಮ ಸುಮ್ಮ ನಾ ಏನ್ ಕರ್ಕೊಂಡು ಹೋಗ್ಕನ ಅಂದಿಲ್ರಪ್ಪ. ಯಾಕಂದ್ರ ನನ್ನ ಬಿಟ್ಟು ಮತ್ತೊಬ್ಬನ ಹಿಡಿದು, ಅವನು ಬಿಟ್ಟು ಮತ್ತೊಬ್ಬನ ಹಿಡಿದು ಮಾಡಾನ ನಾ ಏನೇನಿ. ಹಾ, ಅಣ್ಣ ಕರೆಕ್ಟ್ ಬರ್ಸಿದ್ ನೋಡ. ಸೌದತ್ತಿಗೆ ಟಾಂಗ್ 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 ಚಾಲೋ ನಿನಗ ಡ್ಯೂಟಿ. ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಸೋಗ. ಮುಂದ ಬರತನ ರೆಡಿ ಮಾಡಪ್ಪ ಬ್ಯಾಗ, ಇಲ್ಲಂದ ಬಿಡ ಚಿಲ್ಲರ ರೋಗ. ರೆಡಿ ಮಾಡಪ್ಪ ಬ್ಯಾಗ, ಇಲ್ಲಂದ ಬಿಡ ಚಿಲ್ಲರ ರೋಗ.
ನಮ್ಮ ಸಾಂಗ್ ಯಾವ್ಯಾವ ದಾಟಿ ಒಳಗ ಹೊಂಟಾವ ನಮಗ ಗೊತ್ತಿಲ್ರಿ. ಆದ್ರೂ ನಾವು ಬಿಡಂಗಿಲ್ರಿ ನಮ್ಮ ತಾಳ ಮೇಳ. ಯಾಕಂದ್ರ ನಾವು ನಿಯತ್ತಿನ ಮನುಷ್ಯರ್ರಿ. ಮೋಸ ಮಾಡಿದವರು ಓಡಿ ಹೋಗ್ತಾರ, ನಿಯತ್ತಿದ್ದವರು ಗಪ್ ನಿಂದಿರ್ತಾರ. ಹಾ, ಬಾವಿ ಇಲ್ಲಿ. ಅವಿ ಬಾಲಿ, ಮೈಕ್ ಕೊಡ್ರಿ. ಆಕಿ ಕೈಯಾಗ ಏನೋ ಮಾತಾಡ್ಬೇಕಂತ ಕೊಡ್ರಿ ಇಲ್ಲಿ. ಹಾ, ನೆನಪಿಲ್ಲೇನ ಗೆಳತಿ ನಿನಗ ಮನಗಿದ್ದ ಮನಗುಲಿಲಾರ್ದ? ಗೋಕಾಕ ತನಕ ಬಂದ ನಿನಗ ಕೊಟ್ಟಿದ್ನಲ್ಲ ರೋಜ. ನೀ ಹಲೋ ಅಂದರ ಸಾಕ ಮೊಬೈಲ್ ಆಗ್ತಿತ್ತ ಫುಲ್ಲ ಚಾರ್ಜ. ಒಮ್ಮಿಲ ಬಿಡಾನ ಹೊಡೆದಂಗಾತ ಗೆಳತಿ ಎದಿ ಅನಗಾದ. ಯಾವಾಗ ಅಂತೇಳ್ರಿ ರಾಜ ರಾಜ ಅಂತೇಳಿ ಮಂಚದ ಮ್ಯಾಗ ಮಾಡಾಗ ಮಜಾ.
ಎಲ್ಲ ಸುಳ್ಳು ಸುಳ್ಳು.
ಅನತಿದ್ದಿ ರಾಜ ರಾಜ ಮಂಚದ ಮ್ಯಾಗ, ಅನತಿದ್ದಿ ರಾಜ ರಾಜ ಮಂಚದ ಮ್ಯಾಗ ಮಾಡಾಗ ಮಜಾ. ನಾ ಅಲ್ಲ ಕೇಳ ಲೂಜ. ನಾ ಅಲ್ಲ ಕೇಳ ಲೂಜ. ಮುಂದಿನ ನೀವು ಆಡಬೇಕು. ಬಿಟ್ಟನು ಎಷ್ಟು, ಬಿಟ್ಟನು ಎಷ್ಟು ಪರಿವಾಳ. ಪರಿವಾಳ ಮಾಡಬ್ಯಾಡ ಪ್ರೀತ್ಯಾಗ ನನ್ನ ಗೋಳ. ಈಕಿನ ಸಲುವಾಗಿ ನಾ ಹುಟ್ಟಿದಾಗಿಂದ್ರ 1 ರೂಪಾಯಿ ಸಾಲ ಮಾಡಿದ್ದಿಲ್ರಿ. ಈಕಿ ನನ್ನ ಜೀವನದಾಗ ಯಾವಾಗ ಬಂದಳು ಅವಾಗ ಅಳಗಾಲ ಆಗಿದ್ನಿ. ಹುಟ್ಟಿದಾಗಿಂದ ಮಾಡಿರಲಿಲ್ಲ 1 ರೂಪಾಯಿ ಸಾಲ. ಹೊಲ ಮನಿ ಹೋಗ್ತಾವ ಅಣ್ಣ ಸಾತೈತೆ ನಿನ್ನ ಪ್ರೀತಿ ಮಾಡಿದ ಮ್ಯಾಗ.